ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕರ್ನಲ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಪಾರಿವಾಳಗಳನ್ನ ಯಾರು ನೋಡಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಎಷ್ಟೋ ಜನ ಪಾರಿವಾಳಗಳನ್ನ ಸಾಕ್ತಾರೆ. ಆದ್ರೆ ಕೆಲವೊಂದು ಸಲ ಪಾರಿವಾಳಗಳು ಮನೆ ಮುಂದೆ ಬಂದಾಗ ಅದು ಕೆಟ್ಟದ್ದೋ ಅಥವಾ ಒಳ್ಳೆಯದೋ, ಇದರ ಬಗ್ಗೆ ಶಾಸ್ತ್ರಗಳು ಏನ್ ಹೇಳ್ತವೆ ಅನ್ನೋದನ್ನ ನೋಡೋಣ ಬನ್ನಿ. ನಮ್ಮ ಮನೆಗಳಿಗೆ ಪಾರಿವಾಳಗಳು ಬಂದರೆ ನಾನಾ ತರದ ರೋಗಗಳು ಬರ್ತವೆ ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಆದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಪಾರಿವಾಳಗಳು ಮನೆಗೆ ಬಂದರೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತವೆ. ಹಾಗಾಗಿ ಪಾರಿವಾಳಗಳನ್ನು ಸಾಕೋದು ಒಳ್ಳೆಯದು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಕೆಲವೊಬ್ಬರು ಪಾರಿವಾಳಗಳು ಮನೆಗೆ ಬಂದ್ರೆ ಅದೃಷ್ಟದ ಸಂಕೇತ ಅಂತ ನಂಬಿದ್ರೆ, ಇನ್ನೂ ಕೆಲವೊಬ್ರು ಮನೆಯಲ್ಲಿ ಮನೆಯ ಯಾವುದಾದ್ರೂ ಒಂದು ಭಾಗದಲ್ಲಿ ಗೂಡು ಕಟ್ಟಿದ್ರೆ ಅದು ದುರಾದೃಷ್ಟದ ಸಂಕೇತ ಅಂತಾನು ಹೇಳ್ತಾರೆ. ಇನ್ನು ಪಾರಿವಾಳಗಳು ನಿಮ್ಮ ಮನೆಯ ಸುತ್ತಮುತ್ತ ಸುತ್ತಾಡಿದ್ರೆ ಆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ ಮತ್ತು ಕುಟುಂಬದಲ್ಲಿ ಸಂತೋಷ ಸಮೃದ್ಧಿ ಹೆಚ್ಚಾಗತ್ತೆ ಅಂತಾನು ಹೇಳ್ತಾರೆ. ವಾಸ್ತು ಗ್ರಂಥಗಳ ಪ್ರಕಾರ ಪಾರಿವಾಳ ಮನೆಗೆ ಬಂದ್ರೆ ಆ ಮನೆಯಲ್ಲಿರುವ ಸಾಲಬಾಧೆ ದೂರವಾಗುತ್ತೆ. ಯಾಕಂದ್ರೆ ಗ್ರಂಥಗಳಲ್ಲಿ ಇದೇ ಪಾರಿವಾಳವನ್ನ ದೇವತೆ ಅಂತ ಕರೆದಿದ್ದಾರೆ. ಮನೆಯ ಮೂಲೆ ಮೂಲೆಗಳಲ್ಲಿ ಪಾರಿವಾಳಗಳನ್ನ ಸಾಕಿದ್ರೆ ನಿಮ್ಮ ಬಡತನ ದೂರ ಆಗುತ್ತೆ ಅಂತಾನು ಕೂಡ ಗ್ರಂಥದಲ್ಲಿ ಹೇಳ್ತಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ, ಪಾರಿವಾಳಗಳಿಗೆ ನಿಮ್ಮ ಮನೆಯ ಮೇಲ್ಛಾವಣಿ ಮೇಲೆ ಊಟ ಹಾಕ್ಬೇಡಿ. ಅಂದ್ರೆ ನಿಮ್ಮ ಮನೆಯ ಮೇಲೆ ಟೆರೆಸ್ ಮೇಲ್ಗಡೆ ಊಟ ಹಾಕ್ಬೇಡಿ, ಮನೆಯ ಅಂಗಳ ಮೇಲೆ ಬೇಕಾದ್ರೆ ಊಟ ಹಾಕಿ. ಅದರಿಂದ ನಿಮ್ಮ ರಾಹು ದೋಷ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಅದೇ ಪಾರಿವಾಳ ನಿಮ್ಮ ಮನೆಯಲ್ಲಿ ಮೊಟ್ಟೆ ಇಡುತ್ತೆ ಅನ್ನೋದಾದ್ರೆ ಅದು ಒಳ್ಳೆಯ ಸಂಕೇತ ಅಂತೆ. ಆದ್ರೆ ಅದೇ ಪಾರಿವಾಳ ನಿಮ್ಮ ಮನೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಗೂಡು ಕಟ್ಟುತ್ತೆ ಅನ್ನೋದಾದ್ರೆ ಅದು ದುರಾದೃಷ್ಟದ ಸಂಕೇತ ಅಂತೆ. ಅಂದ್ರೆ ಇನ್ನು ಮುಂದೆ ನಿಮಗೆ ಸಾಲಬಾಧೆ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಪಾರಿವಾಳವನ್ನ ನಿಮ್ಮ ಮನೆಯಲ್ಲಿ ಗೂಡು ಕಟ್ಟೋದಕ್ಕೆ ಬಿಡಬೇಡಿ ಅಂತಾನು ಹೇಳ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಪಾರಿವಾಳ ಮನೆಯಲ್ಲಿ ಗೂಡು ಕಟ್ಟುವುದು ಅಶುಭ. ಅಕಸ್ಮಾತ್ ಆಗಿ ಏನಾದ್ರೂ ನಿಮ್ಮ ಮನೆಯ ಚಾವಣಿ ಮೇಲೆ ಅಥವಾ ಟೆರೆಸ್ ಮೇಲ್ಗಡೆ ಏನಾದ್ರೂ ಪಾರಿವಾಳ ಗೂಡು ಕಟ್ಟಿದೆ ಅನ್ನೋದಾದ್ರೆ ಅದು ನಿಮಗೆ ದುರಾದೃಷ್ಟವನ್ನು ಹೊತ್ಕೊಂಡು ಬಂದಿದೆ ಅಂತ ಅರ್ಥ. ಹಾಗಾಗಿ ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಪಾರಿವಾಳನ ಗೂಡು ಕಟ್ಟೋದಕ್ಕೆ ಬಿಡಬೇಡಿ. ಸ್ನೇಹಿತರೆ, ಇಷ್ಟೊತ್ತು ನೀವೇನು ಈ ಒಂದು ಪಾರಿವಾಳದ ಸ್ಟೋರಿಯನ್ನ ಕೇಳಿದ್ರೆ ಇದು ಯಾವುದು ಕೂಡ ನನ್ನ ಸ್ವಂತದ್ದಲ್ಲ, ಜನಗಳ ನಂಬಿಕೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಗುವಂತ ಮಾಹಿತಿಯನ್ನ ತಗೊಂಡು ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಆ ನಂಬಿಕೆ ಮತ್ತು ಅಪನಂಬಿಕೆ ಅದು ನಿಮಗೆ ಬಿಟ್ಟಿದ್ದು. ನೀವು ಸಾಕ್ತಿರೋ ಅಥವಾ ಬಿಡ್ತಿರೋ, ಜಸ್ಟ್ ನನಗೊಂದು ವಿಚಾರ ಗೊತ್ತಾಯ್ತು, ಹಾಗಾಗಿ ನಾನು ನಿಮ್ಮ ಮುಂದೆ ಮಾತಾಡ್ತಿದ್ದೆ. ಅದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನ. ಸ್ನೇಹಿತರೆ, ನನಗೆ ಈ ವಿಡಿಯೋ ಬಂದು ನನಗೆ ಲಾಲ್ ಬಾಗದಲ್ಲಿ ಈ ವಿಡಿಯೋ ಸಿಕ್ತು. ಲಾಲ್ ಬಾಗದಲ್ಲಿ ಸುಮಾರು ಈ ತರ ಪಾರಿವಾಳಗಳ ಗುಂಪುಗಳಿದಾವೆ. ಆ ಮೂರು ನಾಲ್ಕು ಗೇಟ್ಗಳಲ್ಲಿ ಈ ತರ ಪಾರಿವಾಳಗಳ ಗುಂಪು ಸಿಗ್ತವೆ. ಸುಮಾರು ಜನ ಇಲ್ಲಿ ವಾಕಿಂಗ್ ಬರ್ತಾರೆ, ಆ ಎಕ್ಸರ್ಸೈಸ್ ಮಾಡಕ್ ಬಂದವರೆಲ್ಲ ದೊಡ್ಡವರು, ಆಮೇಲೆ ದೊಡ್ಡವರು ಹಿರಿಯರು ಕೂಡ ಸುಮಾರು ಬರ್ಬೇಕಾದ್ರೆ ಗೋಧಿ ಕಾಳುಗಳನ್ನ, ಅಕ್ಕಿಯನ್ನ ಅವು ಏನ್ ತಿಂತಾವ ಬಹುಶಃ ಅವಕ್ಕೆಲ್ಲ ಗೊತ್ತಾಗಿ ಅವ್ರಿಗೆಲ್ಲ ಗೊತ್ತಾಗಿದೆ. ಹಂಗಾಗಿ ಕೈಯಲ್ಲಿ ಹಿಡ್ಕೊಂಡ್ ಬರ್ತಾರೆ. ಹಿಡ್ಕೊಂಡ್ ಬಂದು ಎಲ್ಲಾ ಪಾರಿವಾಳಗಳಿಗೂ ಕೂಡ ಈ ತರ ಹಾಕ್ತಾರೆ. ಹಾಗಾಗಿ ಗುಂಪು ಗುಂಪಾಗಿ ಸೇರ್ಕೊಂಡು ತಿಂತವೆ. ಅದ್ರ ಜೊತೆಲಿ ನೋಡಿ ಅಳಿಲು ಕೂಡ ಇದೆ, ಕಾಗೆನೂ ಬರ್ತಾ ಇದೆ. ಇದ್ರಲ್ಲಿ ಯಾವ ಭೇದ ಭಾವಗಳು ನನಗೆ ಕಾಣಿಸ್ತಾ ಇಲ್ಲ, ಬಟ್ ಎಲ್ಲ ಒಟ್ಟಿಗೆ ತಿಂತವೆ. ಚೆನ್ನಾಗಿದೆ ಒಂಥರ ನೋಡಕ್ಕೆ. ಬೆಳೆ ಬೆಳಗ್ಗೆ ಆ ಪಾರಿವಾಳಗಳನ್ನ ನೋಡೋದು, ಅದಕ್ಕೆ ಊಟ ಹಾಕೋದು ಅಂದ್ರೇನೆ ಒಂಥರ ಮಜಾ ಕೊಡುತ್ತೆ. ತುಂಬಾ ಚೆನ್ನಾಗಾಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಇದೇ ರೀತಿ ಪಾರಿವಾಳಗಳು ಹಳ್ಳಿಗಳಲ್ಲೂ ಕೂಡ ಇದಾವೆ. ಆದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಪಾರಿವಾಳಗಳನ್ನ ನಾವು ಇತ್ತೀಚೆಗೆ ನೋಡೋದು ತುಂಬಾ ಅಪರೂಪ ಆಗ್ಬಿಟ್ಟಿದೆ. ಎಲ್ಲ ಸಿಟಿಗಳಲ್ಲಿ ಎಲ್ಲೂ ಇಲ್ಲ ಇವು. ಕೆಲವೊಂದು ಪಾರ್ಕ್ಗಳಲ್ಲಿ ಆ ಈ ತರ ದೊಡ್ಡ ಲಾಲ್ಬಾಗಲ್ಲಿ, ಕಬ್ಬನ್ ಪಾರ್ಕಲ್ಲಿ, ಆ ದೊಡ್ಡ ದೊಡ್ಡ ಪಾರ್ಕಲ್ಲಿ ಮಾತ್ರ ಸಿಗ್ತವೆ. ಹಳ್ಳಿಗಳಲ್ಲಿ, ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲೆಲ್ಲ ಸಿಗೋದಿಲ್ಲ ನೋಡೋದಕ್ಕೆ. ಈಗ ಇದನ್ನೇ ದೊಡ್ಡ ಗೇಮ್ ಅಂತಾನೂ ಕೂಡ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ಇದನ್ನ ಸಾಕ್ತಾರೆ, ಮೇಲ್ಗಡೆ ಹಾರಿಸ್ತಾರೆ, ಇದಕ್ಕೆ ಬೆಟ್ಟಿಂಗ್ ಎಲ್ಲ ಕಟ್ತಾರೆ, ಇದಕ್ಕೊಂದು ಹೆಸರು ಕೂಡ ಇಡ್ತಾರೆ. ಬೆಟ್ಟಿಂಗ್ ಎಲ್ಲ ಗೆದ್ದಿರೋ ದುಡ್ಡು ಕೂಡ ಇದ್ರ ಹೆಸರಲ್ಲಿ ಇಡ್ತಾರೆ. ನಾವು ನೋಡಿದೀವಿ, ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಬಣ್ಣ ಮಾಡ್ತಾರೆ, ಇದಕ್ಕೊಂದು ಹೆಸರು ಇಡ್ತಾರೆ. ಎಷ್ಟು ಮೇಲೆ ಹೋಗುತ್ತೆ ಅಂದ್ರೆ ನಿಜವಾಗ್ಲೂ ಅಷ್ಟು ಮೇಲೆ ಹೋಗಿ ಆ ಸಾಕಿರೋ ಓನರ್ ಕರೆದ್ರೆ ಮತ್ತೆ ವಾಪಸ್ ಬರುತ್ತೆ ಅದು. ನಮಗೆ ನಂಬಿಕೆನೇ ಇಲ್ಲ ಹೋಗೋದು ವಾಪಸ್ ಬರುತ್ತಾ ಅಂತ. ಸುಮಾರು ಎರಡು ಅವರ್ ಮೂರ್ ಅವರ್ ಮೇಲೆ ಹೋಗುತ್ತೆ. ಅಷ್ಟು ಮೇಲೆ ಹೋಗಿ ಎಷ್ಟೋ ಹೊತ್ತಾದ್ಮೇಲೆ ಮತ್ತೆ ಅದೇ ಗೂಡಿಗೆ ಬಂದು ಅಲ್ಲೇ ಕೂತ್ಕೊಳ್ಳುತ್ತೆ. ನಿಜವಾಗ್ಲೂ ಇದನ್ನೆಲ್ಲ ನಾವು ನಂಬಕ್ಕಾಗಲ್ಲ ರೀ. ನಿಜವಾಗ್ಲೂ ಯಾವ ರೀತಿಯಲ್ಲಿ ಅಲ್ವಾ, ಅಷ್ಟು ಮೇಲೆ ಹೋಗಿ ವಾಪಸ್ ಬಂದು ಅಲ್ಲೇ ಕೂತ್ಕೊಳ್ಳೋದು, ಅದು ಯಾವ ರೀತಿಯಲ್ಲಿ ಅವ್ರ ಮಾತನ್ನ ಕೇಳುತ್ತೆ. ನಿಜವಾಗ್ಲೂ ಖುಷಿ ಆಯ್ತು ನಂಗೆ ಈ ಒಂದು ಪಾರಿವಾಳಗಳನ್ನ ನೋಡಿ. ಸುಮಾರು ಹೊತ್ತು ನಾನು ಇಲ್ಲೇ ನಿಂತ್ಕೊಂಡಿದ್ದೆ, ನೋಡ್ತಾ ನೋಡ್ತಾನೆ ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಹಾಗಾಗಿ ಒಂದು ವಿಡಿಯೋನು ಮಾಡ್ಬೇಕು ಅನ್ನಿಸ್ತು, ಹಂಗೆ ಅದ್ರ ಜೊತೆಲಿ ಒಂದು ವಿಡಿಯೋನು ಕೂಡ ಮಾಡಿದೆ. ಅದ್ರ ಜೊತೆಲಿ ನೋಡಿ ಅಳಿಲು ಬಂತು, ಸುಮಾರು ಜನ ಬಂದ್ಬಿಟ್ಟು ಕಾಳುಗಳನ್ನ ಹಾಕಿದ್ರು, ಅಳಿಲು ಬಂತು, ಆಮೇಲೆ ಸ್ವಲ್ಪ ಕಾಗೆಗಳು ಬಂದು ಎಲ್ಲಾನು ಸೇರಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದು. ನಿಜವಾಗ್ಲೂ ಖುಷಿ ಆಯ್ತು. ಮತ್ತೆ ನಾನು ಯಾವಾಗ್ಲೂ ಇಲ್ಲಿ ಯಾವಾಗ ಬರ್ತಾ ಇರ್ತೀನಿ ಈ ಲಾಲ್ಬಾಗ್ ಪಾರ್ಕ್ ಅಲ್ಲಿ. ನಿಮಗೂ ಸಾಧ್ಯವಾದ್ರೆ ಯಾರಾದ್ರೂ ಆ ಲಾಲ್ಬಾಗ್ ಬರ್ಬೇಕು, ಈ ಪಾರಿವಾಳಗಳನ್ನ ನೋಡ್ಬೇಕು ಅನ್ನೋದಾದ್ರೆ ದಯವಿಟ್ಟು ಈ ಲಾಲ್ಬಾಗ್ ಬನ್ನಿ. ಈ ತರ ಪಾರಿವಾಳಗಳ ಗುಂಪುಗಳು ಸುಮಾರು ಸಿಗ್ತವೆ. ಪಾರಿವಾಳ, ಆಮೇಲೆ ಒಳ್ಳೊಳ್ಳೆ ಗಿಡಗಳಿದಾವೆ ಇಲ್ಲಿ, ಒಳ್ಳೊಳ್ಳೆ ಹಣ್ಣುಗಳಿದಾವೆ, ವಾಟರ್ ಫಾಲ್ಸ್ ಇದೆ, ಒಳ್ಳೆ ಕೆರೆ ಇದೆ, ಬಾತುಕೋಳಿಗಳನ್ನ ನೋಡ್ಬೋದು, ಕೆಲವೊಂದು ಅನಿಮಲ್ಸ್ ಗಳನ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ ಇಲ್ಲಿ ಒಂದು ಕ್ಲೈಮೇಟ್. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಆ ನೀವು ಸಾಧ್ಯವಾದ್ರೆ ಬನ್ನಿ, ಒಳ್ಳೊಳ್ಳೆ ಮರಗಳಿದೆ. ಸುಮಾರು ಜನ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳಕ್ಕೆ ಅಂತ ಬರ್ತಾರೆ, ಸುಮಾರು ಜನ ವಯಸ್ಸಾದವರು ಇಲ್ಲಿ ಯೋಗ ಮಾಡ್ಲಿಕ್ಕೆ ಅಂತ ಬರ್ತಾರೆ, ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಅಂತ ಬರ್ತಾರೆ, ವಾಕ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ತುಂಬಾ ಚೆನ್ನಾಗಿದೆ.